ನಿಮ್ಗೆ ಗೊತ್ತು, ಸುಜನದ ಸೆಲೆಬ್ರಿಟಿ ಸಿಂಗರ್ ಆಕೆ. ಪೆಸಿಟಲ್ಲಿ ಅವಳದ್ದು almost C G P A ಪೆಸಿಟ್ ಹಿಸ್ಟ್ರಿನಲ್ಲಿ ಅಲ್ಲಿಗಿದೆ ಅವಳದ್ದು. ಅವಳು ಆ್ಯಂಡ್ ಟಿ ವಿ ಸೆಮಿಫೈನಲಿಸ್ಟು, ಸರಿಗಮಪದಲ್ಲಿ ಹಾಡಿದಾಳೆ, ಎದೆ ತುಂಬಿ ಹಾಡಿನಲ್ಲಿ ಹಾಡಿದಾಳೆ. ಸ ತಂದೆ ತೀರ್ಕೊಂಡ್ರು. ಸಂಗೀತ ಮತ್ತು ನೃತ್ಯ ಅವ್ರ ತಾಯಿ ನನ್ನ ಹತ್ರ ಹಾಕಿದ್ರು. ಸಂಗೀತ ಮತ್ತು ನೃತ್ಯ ಎರಡರಲ್ಲೂ ಟೀಚರ್ ಹಾಕಿ, ಒಂದೇ ಸ್ಕೂಲಲ್ಲಿ ಎರಡು ಸ್ಯಾಲ್ರಿ. ಸೊ ಗುರುಗಳೇ, ನೀವು ಮುನಿಕೃಷ್ಣ ಅವ್ರು ಹೇಳ್ದಂಗೆ ನನ್ನ ಶಾಲೆಯಲ್ಲಿ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಎರಡು ಬೇಸ್ ಮೇಲೂ ನನ್ನ ಮಕ್ಕಳಿಗೆ ಅವರು ತರಗತಿಗಳಲ್ಲೂ ಹೇಳ್ಕೊಟ್ಟಿರ್ತಾರೋ ಇಲ್ವೋ ಗೊತ್ತಿಲ್ಲ, ಮಕ್ಕಳೆಲ್ಲ ಸಾಕ್ಷಿಭೂತರಾಗಿದ್ದಾರೆ. ಅವರ ಸಂಗೀತ ತರಗತಿಯಲ್ಲೂ ಹೇಳ್ಕೊಳ್ಳದೆ ಇರೋಷ್ಟು ವಿಚಾರಗಳನ್ನ ನನ್ನ ಶಾಲೆಯಿಂದ ನಾನು ನಿರ್ವಂಚನೆಯಿಂದ ಹೇಳ್ಕೊಡ್ತಾ ಇದ್ದೀನಿ ಅವರಿಗೆ. ಅವರೆಲ್ಲ ಅದಕ್ಕೆ ಪ್ರತಿಯೊಬ್ಬರಿಗೂ ಹೇಳ್ತಾರೆ. ಇಲ್ಲಿ ಪ್ರತಿಯೊಬ್ಬರು ಅದೇ, ಅಲ್ಲೊಬ್ರು ಅಡ್ವೊಕೇಟು, ಇಲ್ಲೊಬ್ರು ಡೆಂಟಿಸ್ಟ್ ಕೈ ಎತ್ತಿ ಡಾಕ್ಟ್ರು, ಆಮೇಲೆ ಅವನು ಕೈ ಎತ್ತ ಮೇಲೆ M B B S medical ಇದು B M C Bengaluru medical ಕಾಲೇಜಲ್ಲಿ merits, is a good singer. ಆ ಥರ ಇಲ್ಲೆಲ್ಲರೂ ಸಾಧನೆ ಮಾಡಿದವರು ಈ ಬ್ರಾಂಚ್ನಲ್ಲಿ ಎಸ್ಪೆಷಲಿ. ಇವತ್ತು ಇದಿಷ್ಟು ಬಂದು ಮಾತಾಡ್ತಾ ಇರೋದು ನಾನು ಯಾಕೆಂದ್ರೆ ಎಲ್ಲ ಬ್ರಾಂಚಲ್ಲೂ ಮಾತಾಡೋಂಥವ್ರಿದೆ, ಯಾರಿಗೂ ನಾನು ಅಭ್ಯಾಸ ಮಾಡ್ತಿಲ್ಲ, ಇಲ್ಲಿ ಬಂದು ಮಾತಾಡ್ತಾರೆ. ಇವತ್ತು ಸಾನ್ವಿಗೆ ನೀನು ಮಾಡಲೇಬೇಕು, ಯಾಕೆಂದ್ರೆ ಅವಳು ನೈನ್ತಲ್ಲ ಟೆಂತಲ್ಲ ಅರಂಗೇಟ್ರ ಮುಗಿಸಿದ್ದು ಯಾವಾಗ ಅಂದರೆ ಹಾಸಿನಿ. ಹೌದು, ಆಕ್ಚು ಈಗ ಹೋದ್ರು ಅವಳು ಅವಳು ಫಿಲಮ್ ಪ್ಲೇಬ್ಯಾಕ್ ಸಿಂಗರ್, ಈಗಲೇ ಸಾಕಷ್ಟು ತುಳು ಫಿಲಮಿಗೆ ಇದಕ್ಕೆಲ್ಲ ಹಾಡಿದಾಳೆ. ರಿಷ ಇವ್ರು ಎಂತ ಶೆಟ್ಟಿ, ರಕ್ಷಿತ್ ಶೆಟ್ಟಿ ಅವ್ರ ಜೊತೆಗೆಲ್ಲ. ನನಗೆ ನಂಗೆ ಖುಷಿಯಾಗಿ ಮಾತಾಡ್ತಾ ಇರೋದು ಏನಕ್ಕೆ ಅಂತಂದ್ರೆ, ಇವ್ ಜೊತೆ ಜೊತೆನೇ ಬೆಳೆದಿದ್ದ ಮಕ್ಕಳುಗಳು. ಅವಳಿಗೆ ನಾನು ಒಪ್ಸಿದ್ದೆ ಇವತ್ತು ನೀನು ಡ್ಯಾನ್ಸ್ ಮಾಡ್ಬೇಕು ಅಂತ. ಎಷ್ಟು ಜನ ನಾನು ಅದಕ್ಕೆ ಅಲ್ಲಿ ಬಂದು ಕುತ್ಕೊಂಡು ನೋಡಿದೆ. ಅಂಡ್ ಪ್ರಣಮ್ಯ, ನಿಂಗೆ ತುಂಬಾ thanks ಹೇಳಬೇಕು. ಇದಕ್ಕೆ ಯಾರಿಗೆ, ಸಾನ್ವಿ ಶೆಟ್ಟಿ ಅಂತವ್ರಿಗೂ ಕೊರಿಯೋಗ್ರಫಿ ಮಾಡಿ ನಾನು ನಾಲ್ಕೈದು ಜನರಿಗೆ ಇನ್ಫ್ಲೂಯೆನ್ಸ್ ಮಾಡಿಸಿದ್ದೆ ನಿಮಗೆ ಸಾನ್ವಿ ಶೆಟ್ಟಿ ಹೇಗಾರು ಒಪ್ಸ್ಬೇಕು ಅಂತಂದ್ಬಿಟ್ಟು. ಈ ಎಲ್ಲ ಡ್ಯಾನ್ಸ್ ಮಾಡಿದ ಮಕ್ಕಳಿಗೂ ಅದೆಂಥ ಹಾಡು, ಅಶ್ವಥ್ ಅವರದೆಂಥ ರಾಗ ಸಂಯೋಜನೆ, ಕುವೆಂಪು ಅವರದೆಂಥ ಹಾಡು, ಅದೆಷ್ಟು ಚೆನ್ನಾಗಿ ಮಕ್ಕಳಿಗೆ ಗ್ರೂಪ್ ಸಾಂಗಿಗೆ ಇಲ್ಲಿ ಎಲ್ಲ ತುಂಬ ಜನ ಡ್ಯಾನ್ಸರ್ಸ್ ಇದ್ದಾರೆ. ಎಲ್ಲರೂ ನೋಡಿದ್ದೆ ಗ್ರೂಪ್ ಸಾಂಗ್ಸಿಗೆ ಡ್ಯಾನ್ಸ್ ಮಾಡಿಸೋದು ಎಲ್ಲೂ ಇಲ್ಲ. ಕಚೇರಿನಲ್ಲಿ ಸೋಲೋ ಹಾಡಬೇಕಾಗತ್ತೆ, ಸಣ್ಣ ಮಿಸ್ಟೇಕ್ ಆದ್ರೂ ಕೂಡ ಅವ್ರ ಡ್ಯಾನ್ಸಿಗೆ ಪ್ರಾಬ್ಲಮ್ ಆಗುತ್ತೆ. ಅಂಥದ್ರಲ್ಲಿ ಪ್ರಾ ಇದು ಏನೋ ರಿಹರ್ಸಲ್ ಇರ್ತೇನೆ, ಅವ್ರವ್ರ ಕ್ಲಾಸಲ್ಲಿ ಹಾಡು ಅಭ್ಯಾಸ ಮಾಡ್ಕೊಂಡಿರ್ತಾರೆ ಡ್ಯಾನ್ಸ್ ಕ್ಲಾಸಲ್ಲಿ. ಜೋರ ಜೋರ ಚಪ್ಪಾಳೆ. ಇಲ್ಲೆಲ್ಲರೂ ಕೂಡ ಅಲ್ಲಿರೋರು ಪ್ರತಿಯೊಬ್ಬರನ್ನ ಹೇಳ್ತಾ ಇದ್ದೀನಿ, ದೊಡ್ಡ ದೊಡ್ಡ ಎಲ್ಲ ಬ್ರಾಂಚ್ನಲ್ಲೂ ನಾನು ಇದೊಂದು ವಿಶೇಷ ಅಂತಲ್ಲ. ಈಗ ಯಾಕೆ ಮಾತಾಡಿದೆ ಅಂದ್ರೆ, ಸಾನ್ವಿ ಶೆಟ್ಟಿ ಡೆಫಿನೆಟ್ಲಿ ನಿಂಗೋಸ್ಕರ ಮಾತಾಡಿದ್ದು. I am great fan of your voice, your studies, your character, attitude, everything. Blessed ಅವರು ಅಮ್ಮ, ಆಯ್ತಾ. ಅವಳು ninety seven percent almost without I C S C. ನಾನೇ ಅವಳಿಗೊಂದು, ಅವ್ರ ಅಪ್ಪ ಒಂದು ಆರೇ ಏಳು ತಿಂಗಳು ನನ್ನ ಹತ್ರ ಮಾತಾಡಬಿಟ್ಬಿಟ್ಟಿದ್ರು ಅವಳಿಗೆ ಟೆಂತಲ್ಲಿ ಮರ್ರೆ ಅಂತ, ನಾವು ಟ್ಯೂಷನ್ ಹಾಕು ಮರ್ರೆ, I C S C ಎಲ್ಲ. ಅವಳು ಹಾಡು ಹಸೆ ಎಲ್ಲ ಮುಗಿಸ್ಕೊಂಡು without tuition ninety seven percent tenth standard I C S C, second P U C fifth rank, ಐದನೇ ರ್ಯಾಂಕ್ ತಗೊಂಡಿದ್ದಾಳೆ. ಹಾಡೋದ್ರಲ್ಲಿ ಅದೆಲ್ಲೋ ಇದ್ದಾಳೆ ಇವರೆಲ್ಲರೂ ಕೂಡ. ಸೊ ನನ್ನ ಮಗ ಕೂಡ ಇವಾಗ ಕಳೆದ ವರ್ಷ ನನ್ನ ಫೀಲ್ಡಲ್ಲೇ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಇವರಿಗೆಲ್ಲ ಮಕ್ಕಳಿಗೆ ಹೇಳ್ಕೊಟ್ಟಿರೋ ಆಶೀರ್ವಾದ ನನಗೆ ಸಿಕ್ಕಿದೆ. Thank you Vishnu, ನಿಮ್ಮ ಬ್ರಾಂಚ್ ಇದು, ಗೊತ್ತಾಯ್ತಾ? ಆಮೇಲೆ ನಂದು ನಂತರನೇ ಇದೊಂದು ಸ್ವಲ್ಪ ತುಂಟ ರಾಜೀವ್ ದೀಕ್ಷಿತ್, ಜೋರ ಚಪ್ಪಾಳೆ ಹೊಡಿಬೇಕು. He's fantastic. ಅವನು almost he stood also rank in second P U C. ಎಲ್ಲ ಮಕ್ಕಳಿಗೆ ಅಲ್ಲಿರೋರು ಎಲ್ಲರಿಗೂ ಹೇಳ್ತೀನಿ, ಒಬ್ರಿಗಿಂತ ಒಬ್ರು, ನರಹರಿ ಆಚಾರ್ ಆಗಲಿ, ನಮ್ಮ ಲಕ್ಷ್ಮೀಕಾಂತ್ ನನ್ನ ತುಂಬಾ ಸೀನಿಯರ್, ಹೊಡಿ ಜೋರಾಗಿ ಒಂದು ಚಪ್ಪಾಳೆ, ನಮ್ಮ ಟೆಕ್ನಿಕಲ್ ಡೈರೆಕ್ಟರ್. ಎಲ್ಲ ಬ್ರಾಂಚಿನವ್ರದ್ದು ಇದೇ ವಿಶೇಷತೆ ಇದೆ. ಈ ಹಾಡಿಗೆ ಈ ಬ್ರಾಂಚ್ನವ್ರು ಹಾಡಬೇಕಿತ್ತು. ನಾನು ಸಾನ್ವಿ ಶೆಟ್ಟಿ ಡ್ಯಾನ್ಸ್ ಮಾಡೋದು ನಾನು ನೋಡ್ಬೇಕಿತ್ತು. ನಾನು ಒಂದು ನೀರಿಗೆ ಬರಲಾರ್ದೆ ಯಾವುದೋ ಬ್ರಾಂಚಲ್ಲಿ ನೋಡಿದೆ. Excellent, excellent. I am really grateful to you, your branch, and I declare today is Girinagar gaining for number one. Girinagar, Gandhi Bazaar ಮತ್ತು ಕತ್ರಿಗುಪ್ಪೆ ಬ್ರಾಂಚ್ ಇಂದ ನಂಬರ್ ಒನ್ ಪೊಸಿಷನ್ ತಗೊಂಡಿದೆ ಅಂತ ಈ ವೇದಿಕೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. Thank you very much. Thank you. ಎಲ್ಲರೂ ಸಿಂಗರ್ಸ್, ವೆರಿ ಗುಡ್ ಸಿಂಗರ್ಸ್ ಅವರೆಲ್ಲ. ನಿಮಗೆ ಹೇಳಿದ್ನಲ್ಲ, ಅದೇ ಥರ ಡ್ಯಾನ್ಸರ್ಸ್ ಎಲ್ಲ ಸಿಂಗರ್ಸ್. ಹಾ, ಇಲ್ಲ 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 ಇಲ್ಲ.